ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅರಣ್ಯಕಾಂಡಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ಚಿತ್ರಕೂಟದಿಂದ ಹೊರಟು ದಂಡಕಾರಣ್ಯದತ್ತ ಸಾಗುತ್ತಿರುವನು. ಹಿಂದೊಮ್ಮೆ ಜನಕ ಮಹಾರಾಜರು ಚಿತ್ರಕೂಟಕ್ಕೆ ಬಂದಿದ್ದಾಗ, ನಾನು ಇಲ್ಲಿಗೆ ಬಂದು, ಅಂದರೆ ಎರಡೂ ಸಮಾಜದವರು ಇಲ್ಲಿಗೆ ಬಂದು ಈಗಾಗಲೇ ಅರಣ್ಯವಾಸಕ್ಕೆ ಬಂದಿರುವ ಶ್ರೀರಾಮಚಂದ್ರನನ್ನು ಇನ್ನೂ ಗಹನವಾದ ಅರಣ್ಯಕ್ಕೆ ತಳ್ಳಿದಂತಾಯಿತು ಎಂದು ಹೇಳಿದ್ದರು. ಅವರ ಮಾತೇ ಸತ್ಯವಾಯಿತೇನೋ ಎಂಬಂತೆ ಶ್ರೀರಾಮಚಂದ್ರನು ಚಿತ್ರಕೂಟವನ್ನು ಬಿಟ್ಟು ದಂಡಕಾರಣ್ಯದತ್ತ ಹೊರಟಿರುವನು. ಮಾರ್ಗ ಮಧ್ಯದಲ್ಲಿ ಅತ್ರಿಮುನಿಗಳ ಆಶ್ರಮಕ್ಕೆ ಬಂದಿರುವನು. ಅತ್ರಿಮುನಿಗಳ ಪತ್ನಿಯಾದ ಅನಸೂಯೆಯನ್ನು ಸೀತಾದೇವಿಯು ಕಂಡು ಆಕೆಗೆ ನಮಸ್ಕರಿಸುತ್ತಿರುವಳು. ಬಳಿಕ ಪರಮಶೀಲವತಿಯು ವಿನಮ್ರಳು ಆದ ಸೀತಾದೇವಿಯು ಅತ್ರಿ ಮಹರ್ಷಿಗಳ ಪತ್ನಿ ಅನಸೂಯಾದೇವಿಯ ಚರಣಗಳಿಗೆ ನಮಿಸಿದಳು. ಮುನಿಪತ್ನಿಯು ಹೆಚ್ಚಾಗಿ ಸಂತೋಷಗೊಂಡು ಸೀತೆಗೆ ಆಶೀರ್ವದಿಸಿ ತನ್ನ ಬಳಿಯಲ್ಲಿ ಕುಳ್ಳಿರಿಸಿಕೊಂಡಳು. ಬಳಿಕ ಅವಳು ಸೀತಾದೇವಿಗೆ ನಿತ್ಯ ನೂತನವೂ ನಿರ್ಮಲವೂ ಮನೋಹರವೂ ಆದ ದಿವ್ಯ ವಸ್ತ್ರ ಆಭೂಷಣಗಳನ್ನು ತೊಡಿಸಿದಳು. ಮತ್ತೆ ಅನಸೂಯಾದೇವಿಯು ಸೀತೆಯನ್ನು ನೆಪವಾಗಿಟ್ಟುಕೊಂಡು ಮೃದು ಮಧುರ ವಚನಗಳಿಂದ ಕೆಲವು ಸ್ತ್ರೀ ಧರ್ಮಗಳನ್ನು ವಿವರಿಸಿದಳು. ಎಲೈ ರಾಜಕುಮಾರಿ, ಕೇಳು. ತಾಯಿ, ತಂದೆ, ಅಣ್ಣ, ತಮ್ಮ ಇವರೆಲ್ಲರೂ ಹಿತೈಷಿಗಳೇ. ಆದರೆ ಇವರು ಒಂದು ಘಟ್ಟದವರೆಗೆ ಮಾತ್ರ ಸುಖ ನೀಡುವರು. ಆದರೆ ಪತಿಯು ಅಪರಿಮಿತ ಸುಖವನ್ನು ಕೊಡುವನು. ಅಷ್ಟೇ ಅಲ್ಲ, ಮೋಕ್ಷರೂಪಿ ಅಸೀಮ ಸುಖವನ್ನು ಕರುಣಿಸುವನು. ಇಂತಹ ಪತಿಯ ಸೇವೆ ಮಾಡದವಳು ನಿಜವಾಗಿ ಅಧಮಳು. ಆಪತ್ಕಾಲದಲ್ಲಿ ಧೈರ್ಯ, ಧರ್ಮ, ಮಿತ್ರ, ಹೆಂಡತಿ ಇವರ ಪರೀಕ್ಷೆ ಜರುಗುವುದು. ಮುದುಕ, ರೋಗಿ, ಮೂರ್ಖ, ಬಡವ, ಕುರುಡ, ಕಿವುಡ, ಕ್ರೋಧಿ, ಅತ್ಯಂತ ದೀನ ಇಂತಹ ಪತಿಯನ್ನೂ ಕೂಡ ಅವಮಾನಗೊಳಿಸುವ ಸ್ತ್ರೀಯು ನಾನಾ ವಿಧ ನರಕ ಯಾತನೆಗಳನ್ನು ಅನುಭವಿಸುತ್ತಾಳೆ. ತ್ರಿಕರಣ ಶುದ್ಧಿಯಾಗಿ ಪತಿಯ ಪಾದಗಳನ್ನು ಸೇವಿಸುವುದೇ ಸ್ತ್ರೀಗೆ ಏಕೈಕ ಧರ್ಮ, ವ್ರತ, ನೇಮವಾಗಿದೆ. ಪ್ರಪಂಚದಲ್ಲಿ ಪತಿವ್ರತೆಯರು ನಾಲ್ಕು ವಿಧವಾಗಿ ಇರುತ್ತಾರೆ. ತನ್ನ ಪತಿಯಲ್ಲದೆ ಪರಪುರುಷರನ್ನು ಸ್ವಪ್ನದಲ್ಲಿಯೂ ಸ್ಮರಿಸದ ಸ್ತ್ರೀಯೇ ಉತ್ತಮ ಪತಿವ್ರತೆ ಎಂದು ವೇದ ಪುರಾಣ ಸಾಧು ಸಂತರು ಕೊಂಡಾಡುತ್ತಾರೆ. ಪರಪುರುಷನನ್ನು ತನ್ನ ಸ್ವಂತ ಸೋದರನಂತೆ, ತಂದೆಯಂತೆ, ಮಗನಂತೆ ಭಾವಿಸುವ ಸ್ತ್ರೀಯು ಮಧ್ಯದ ಶ್ರೇಣಿಯನ್ನು ಪಡೆದ ಪತಿವ್ರತೆ. ತನ್ನ ಧರ್ಮವನ್ನು ವಿಚಾರ ಮಾಡಿ ತನ್ನ ಕುಲಮರ್ಯಾದೆಗಳನ್ನು ಪರಿಗಣಿಸಿ ಮನೋನಿಗ್ರಹದಿಂದ ಇರುವ ಸ್ತ್ರೀಯು ಮೂರನೆಯ ಅಂದರೆ ಅಧಮ ಶ್ರೇಣಿಯವಳು ಎಂದು ವೇದಗಳು ಸಾರುತ್ತಿವೆ.
ಅವಕಾಶ ದೊರೆಯದುದರಿಂದ ಇಲ್ಲವೇ ಭಯದಿಂದ ಪತಿವ್ರತೆಯಾಗಿರುವ ಸ್ತ್ರೀಯು ಪ್ರಪಂಚದಲ್ಲಿ ಅಧಮಾಧಮಳು ಎಂದು ತಿಳಿಯಬೇಕು. ಪತಿಗೆ ಮೋಸ ಮಾಡಿ ಪರಪುರುಷರೊಡನೆ ಬೆರೆಯುವ ಸ್ತ್ರೀಯು ನೂರು ಕಲ್ಪಗಳವರೆಗೆ ರೌರವಾದಿ ನರಕದಲ್ಲಿ ನರಳುತ್ತಾ ಇರುತ್ತಾಳೆ. ಕ್ಷಣಿಕ ಸುಖಕ್ಕಾಗಿ ಕೋಟಿ ಜನ್ಮದ ದುಃಖಗಳನ್ನು ತಂದುಕೊಳ್ಳುವ ಸ್ತ್ರೀಯು ಕುಲಟೆ ಎಂದೆನಿಸುವಳು. ನಿಷ್ಕಪಟಳಾಗಿ ಪತಿವ್ರತ ಧರ್ಮವನ್ನು ಪಾಲಿಸುವವಳು ಪರಿಶ್ರಮವಿಲ್ಲದೆಯೇ ಪರಮಗತಿಯನ್ನು ಪಡೆಯುತ್ತಾಳೆ. ಪತಿಗೆ ಪ್ರತಿಕೂಲವಾಗಿ ನಡೆಯುವ ಹೆಣ್ಣು ಎಲ್ಲೇ ಹುಟ್ಟಿದರೂ ತುಂಬು ಯೌವನದಲ್ಲಿ ವಿಧವೆಯಾಗುತ್ತಾಳೆ. ಸ್ತ್ರೀಯು ಪತಿಸೇವಾ ಪರಾಯಣಳಾಗಿ ಅವನ ರಕ್ಷಣೆಯಲ್ಲಿದ್ದರೆ ಅವಳ ಪವಿತ್ರತೆಯಲ್ಲಿ ಯಾವುದೇ ಕುಂದು ಬರಲಾರದು. ಇಲ್ಲದೆ ಹೋದರೆ ಪ್ರಕೃತಿಯನ್ನು ಅನುಸರಿಸಿ ಅವಳು ಪತಿ ಪವಿತ್ರತೆಯನ್ನು ಕಳೆದುಕೊಳ್ಳುವಳು. ಪತಿ ಸೇವೆಯಿಂದಲೇ ಅವಳಿಗೆ ಸದ್ಗತಿ ದೊರೆಯುವುದು. ತನ್ನ ಪಾತಿವೃತ್ಯ ಪ್ರಭಾವದಿಂದಲೇ ತುಳಸಿಯು ಎಂದಿಗೂ ಕೂಡ ಶ್ರೀಹರಿಗೆ ಅತ್ಯಂತ ಪ್ರೀತಿಪಾತ್ರಳಾಗಿರುವಳು. ವೇದಗಳೂ ಕೂಡ ಅವಳ ಯಶೋಗಾನ ಮಾಡುತ್ತವೆ. ಸೀತೆ, ನಿನ್ನ ಹೆಸರೆತ್ತಿ ಸ್ತ್ರೀಯರು ಪಾತಿವೃತ್ಯ ಧರ್ಮವನ್ನು ಪಾಲಿಸುವರು. ನೀನು ಶ್ರೀರಾಮನಿಗೆ ಪ್ರಾಣಪ್ರಿಯಳು. ನಿನಗೂ ಶ್ರೀರಾಮನು ಪ್ರಾಣಕ್ಕಿಂತ ಹೆಚ್ಚು ಪ್ರಿಯನು. ಈ ಪತಿವ್ರತ ಧರ್ಮವನ್ನು ನಾನು ಲೋಕಹಿತಾರ್ಥವಾಗಿ ವಿವರಿಸಿರುವೆ. ಈ ಉಪದೇಶವನ್ನು ಕೇಳಿದ ಸೀತಾದೇವಿಯು ಪರಮಾನಂದ ಭರಿತಳಾಗಿ ಅನಸೂಯಾದೇವಿಯ ಪಾದಗಳಿಗೆ ಆದರದಿಂದ ಮಣಿದಳು. ಆ ದಯಾನಿಧಿಯಾದ ಶ್ರೀರಾಮನು ಅತ್ರಿಮುನಿಗಳಲ್ಲಿ, ನಿಮ್ಮ ಅಪ್ಪಣೆಯಾದರೆ ಮುಂದಿನ ವನಕ್ಕೆ ಹೋಗುವೆವು. ನೀವು ನಿರಂತರ ನನ್ನ ಮೇಲೆ ಕೃಪೆಯಿಟ್ಟು ತಮ್ಮ ಸೇವಕನೆಂದು ಬಗೆದು ಸ್ನೇಹದೋರಿ ಕಾಪಾಡಿರಿ ಎಂದು ಬೇಡಿಕೊಂಡನು. ಧರ್ಮ ಧುರಂಧರನಾದ ಶ್ರೀರಾಮಚಂದ್ರನ ವಚನಗಳನ್ನು ಕೇಳಿ ಜ್ಞಾನಿಯಾದ ಮುನೀಶ್ವರರು ಪ್ರೇಮದಿಂದ ಇಂತೆಂದರು. ಬ್ರಹ್ಮ, ಶಿವನು, ಸನಕಾದಿ ಸಕಲ ಬ್ರಹ್ಮಜ್ಞಾನಿಗಳು ನಿನ್ನ ಕೃಪೆಗಾಗಿ ಹಾತೊರೆಯುತ್ತಿರುವರು. ಹೇ ರಾಮ, ಅಂತಹ ನಿಷ್ಕಾಮರಿಗೆ ನೀನು ಇಷ್ಟ ದೈವವಾಗಿರುವೆ. ದೀನ ಬಂಧುವು ಭಗವಂತನೂ ಆಗಿದ್ದರೂ ನೀನು ಇಂತಹ ವಿನಯ ವಚನಗಳನ್ನು ನುಡಿಯುತ್ತಿರುವೆ. ಲಕ್ಷ್ಮೀದೇವಿಯ ಜಾಣತನ ಈಗ ನನಗೆ ಅರ್ಥವಾಯಿತು. ಅವಳು ಇತರ ಎಲ್ಲ ದೇವತೆಗಳನ್ನು ತೊರೆದು ಕೇವಲ ನಿನ್ನನ್ನೇ ವರಿಸಿದಳು. ನಿನ್ನಂತಹ ಸೌಶೀಲ್ಯ ಸಂಪನ್ನರು ಬೇರೆ ಯಾರೂ ಇಲ್ಲದಿರುವಾಗ ನಿನ್ನಿಂದ ಅಧಿಕರು ಹೇಗೆ ಇರಬಲ್ಲರು? ಈ ವಿನಮ್ರ ಸ್ವಭಾವದಿಂದಲೇ ಎಲ್ಲರಿಗಿಂತಲೂ ನೀನು ಶ್ರೇಷ್ಠತಮನಾಗಿರುವೆ. ಪ್ರಭು, ನೀನು ಹೋಗು ಎಂದು ಯಾ ನಾನು ಯಾವ ಬಾಯಲ್ಲಿ ಹೇಳಲಿ? ಒಡೆಯ, ನೀನು ಅಂತರ್ಯಾಮಿ, ನೀನೇ ಹೇಳು ಎಂದು ಹೇಳಿ ಧೀರರಾದ ಮುನಿಗಳು ಪ್ರಭುವನ್ನು ನೋಡತೊಡಗಿದರು. ಅವರ ಕಣ್ಣುಗಳಿಂದ ಪ್ರೇಮಾಶ್ರುಗಳು ಧಾರಾಕಾರವಾಗಿ ಹರಿಯತೊಡಗಿದವು. ಶರೀರದಲ್ಲಿ ರೋಮಾಂಚನವಾಯಿತು.
ಅತ್ರಿ ಮಹಾಮುನಿವರಿಯರು ಪ್ರೇಮಾಮೃತದಲ್ಲಿ ಮುಳುಗಿ ಹೋದರು. ಶರೀರ ಪುಳಕಗೊಂಡಿತು. ಪ್ರೇಮ ತುಂಬಿದ ಕಣ್ಣುಗಳು ಶ್ರೀರಾಮಚಂದ್ರನ ಮುಖ ಕಮಲದಲ್ಲಿ ನೆಟ್ಟವು. ಮನಸ್ಸಿಗೂ ಜ್ಞಾನಕ್ಕೂ ಗುಣಗಳಿಗೂ ಇಂದ್ರಿಯಗಳಿಗೂ ಅತೀತನಾದ ಶ್ರೀ ಪ್ರಭುವಿನ ದರ್ಶನ ನನಗೆ ದೊರೆಯಲು ನಾನು ಗೈದಿರುವ ಜಪ ತಪಾನುಷ್ಠಾನಗಳಾದರೂ ಯಾವುವು ಎಂದು ಅವರು ಮನದಲ್ಲೇ ಯೋಚಿಸಿದರು. ಮಾನವರು ಜಪ ಯೋಗ ಧರ್ಮಗಳನ್ನು ಆಚರಿಸುತ್ತಾ ಅನುಪಮವಾದ ಶ್ರೀರಾಮಭಕ್ತಿಯನ್ನು ಹೊಂದುತ್ತಾರೆ. ಅಂತಹ ರಘುವೀರನ ಪಾವನ ಚರಿತ್ರವನ್ನು ತುಳಸಿದಾಸರು ಅಹರ್ನಿಶಿ ಹಾಡುತ್ತಿರುತ್ತಾರೆ. ಶ್ರೀರಾಮನ ಸುಂದರ ಯಶಸ್ಸು ಕಲಿಮಲವನ್ನು ನಾಶಗೊಳಿಸುವಂತಹುದು, ಮನಸ್ಸನ್ನು ದಮನಗೊಳಿಸುವಂತಹುದು, ಎಲ್ಲ ಸುಖಗಳ ಮೂಲವು. ಅದನ್ನು ಆದರದಿಂದ ಕೇಳುವವರ ಮೇಲೆ ಶ್ರೀರಾಮನು ಪ್ರಸನ್ನನಾಗುವನು. ಈ ಕಠಿಣ ಕಲಿಕಾಲವು ಪಾಪಗಳ ಭಂಡಾರವಾಗಿದೆ. ಇದರಲ್ಲಿ ಧರ್ಮವಾಗಲಿ, ಜ್ಞಾನವಾಗಲಿ, ಯೋಗವಾಗಲಿ, ಜಪವಾಗಲಿ ಇಲ್ಲವೇ ಇಲ್ಲ. ಆದ್ದರಿಂದ ಇತರ ಎಲ್ಲ ಆಸೆಗಳನ್ನು ತೊರೆದು ಅನನ್ಯ ಭಕ್ತಿಯಿಂದ ಶ್ರೀರಾಮನನ್ನು ಭಜಿಸುವವರೇ ಕೃತಾರ್ಥರು, ಧನ್ಯರು. ದೇವತೆಗಳ, ಮುನಿಗಳ, ಮಾನವರ ಪ್ರಭುವಾದ ಶ್ರೀರಾಮಚಂದ್ರನು ಅತ್ರಿ ಮಹಾಮುನಿಗಳ ಚರಣ ಕಮಲಗಳಲ್ಲಿ ತಲೆಬಾಗಿ ವನಾಂತರಕ್ಕೆ ಹೊರಟನು. ಮುಂದೆ ಶ್ರೀರಾಮ, ಹಿಂದೆ ಲಕ್ಷ್ಮಣ, ಹೀಗೆ ಇಬ್ಬರು ಮುನಿವೇಷದಿಂದ ಕಂಗೊಳಿಸುತ್ತಿದ್ದಾರೆ. ಇಬ್ಬರ ನಡುವೆ, ಅಂದರೆ ಜೀವ ಬ್ರಹ್ಮರ ನಡುವೆ ಮಾಯೆ ಇರುವಂತೆ ಸೀತಾದೇವಿಯು ಶೋಭಿಸುತ್ತಿರುವಳು. ನದಿ, ವನ, ಪರ್ವತ, ದುರ್ಗಮವಾದ ಘಟ್ಟ ಇವೆಲ್ಲವೂ ತಮ್ಮ ಒಡೆಯನನ್ನು ಗುರುತಿಸಿ ಅವನಿಗೆ ಮಾರ್ಗವನ್ನು ಸುಗಮವಾಗಿಸುತ್ತಿದ್ದವು. ಭಗವಾನ್ ಶ್ರೀರಾಮನು ಹೋದಲ್ಲೆಲ್ಲ ಆಗಸದಲ್ಲಿ ಮೋಡಗಳು ಮುಸುಕಿ ನೆರಳು ಮಾಡಿಕೊಡುತ್ತಿದ್ದವು. ಮಾರ್ಗ ಮಧ್ಯದಲ್ಲಿ ವಿರಾಧನೆಂಬ ರಾಕ್ಷಸನು ಎದಿರಾದನು. ಶ್ರೀರಾಮನು ಅವನನ್ನು ಕೊಂದು ಹಾಕಿದನು. ಶ್ರೀರಾಮನ ಕೈಯಿಂದ ಮರಣವುಂಟಾದ ಕೂಡಲೇ ಅವನು ದಿವ್ಯ ಶರೀರವನ್ನು ಪಡೆದನು. ಆರ್ತನಾದ ಅವನನ್ನು ಶ್ರೀರಾಮಚಂದ್ರನು ತನ್ನ ಪರಂಧಾಮಕ್ಕೆ ಕಳಿಸಿದನು. ಬಳಿಕ ಪ್ರಭುವು ಸೀತಾ ಲಕ್ಷ್ಮಣರೊಡನೆ ಶರಭಂಗ ಮುನಿಯ ಆಶ್ರಮವನ್ನು ಸೇರಿದನು. ಈ ರೀತಿಯಾಗಿ ಪ್ರಭುವು ಚಿತ್ರಕೂಟದಿಂದ ಹೊರಟು ಮುಂದೆ ಇನ್ನೂ ಗಹನವಾದ ದಕ್ಷಿಣದ ಅರಣ್ಯಗಳತ್ತ ಸಾಗುತ್ತಿರುವರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲು ಭಜ ಮನ ಹರಣ ಭವ ಭಯದಾರುಣಂ ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ ಶ್ರೀರಾಮ್ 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 ಶ್ರೀರಾಮ್.